Welcome back to AYUSH and Akanksha YouTube channel. ತುಂಬ ಜನರಿಗೆ ಮಲ್ಲಿಗೆ ಗಿಡಗಳನ್ನು ನಟ್ಟು ಅದರ ಆರೈಕೆ ಮಾಡಬೇಕು ಅನ್ನುವಂತಹ ತುಂಬಾನೇ ಆಸೆ ಇರ್ತದೆ. ಆದರೆ ಯಾವಾಗ ನಡಬೇಕು, ಹೇಗೆ ನಡಬೇಕು ಅನ್ನುವುದರ ಬಗ್ಗೆ ಮಾಹಿತಿ ತಿಳಿದಿರುವುದಿಲ್ಲ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವಾಗ ನಡಬೇಕು, ಹೇಗೆ ನಡಬೇಕು ಇದರ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಕೆಲವರು ಮಳೆಗಾಲದಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಟ್ಟರೆ ಒಳ್ಳೆಯದು ಅಂತ ಮಳೆಗಾಲದಲ್ಲಿ ಗಿಡವನ್ನು ನಟ್ಟು ಗಿಡವನ್ನು ಕಳೆದುಕೊಂಡಿದ್ದಾರೆ. ಮಳೆಗಾಲ ಅನ್ನುವುದು ಮಲ್ಲಿಗೆ ಗಿಡಗಳಿಗೆ ಅಷ್ಟೊಂದು ಸೂಕ್ತವಲ್ಲ. ನಮ್ಮ ದೊಡ್ಡ ದೊಡ್ಡ ಗಿಡಗಳೇ ಮಳೆಗಾಲದಲ್ಲಿ ಹಾಳಾಗ್ತದೆ, ಬೇರುಗಳು ಕೊಳೆತು ಹೋಗ್ತದೆ. ಹಾಗಿರುವಾಗ ನಾವು ಮಳೆಗಾಲದಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಟ್ಟರೆ ಆ ಗಿಡಗಳು ಮೇಲೆ ಬರುವುದಿಲ್ಲ, ಹಾಗೆ ಅಲ್ಲೇ ಕೊಳೆತು ಹೋಗ್ತದೆ. ಒಂದು ವೇಳೆ ನೀವು ಗಿಡಗಳನ್ನು ನಟ್ಟು ಮಳೆ ಬೀಳದಂತಹ ಜಾಗದಲ್ಲಿ ಇಟ್ಟು ಆ ಗಿಡಗಳನ್ನು ಆರೈಕೆ ಮಾಡಬಹುದು. ಆದರೆ ಅದು ನಿಧಾನವಾಗಿ ಬೆಳವಣಿಗೆ ಹೊಂದುತ್ತದೆ. ಮಲ್ಲಿಗೆ ಗಿಡಗಳಿಗೆ ಬಿಸಿಲು ತುಂಬಾನೇ ಅಗತ್ಯ. ಹಾಗೆಯೇ ಮಳೆಗಾಲ ಅಂತ ಬಂದಾಗ ತುಂಬಾನೇ ಸಮಸ್ಯೆಗಳು ಎದುರಾಗ್ತದೆ. ನೀರು ನಿಲ್ಲುವುದು, ಹಾಗೆಯೇ ಬಿಸಿಲಿನ ಒಂದು ಕೊರತೆ, ಹುಳಗಳ ಸಮಸ್ಯೆ, ಎಲೆಗಳ ಉದುರುವಿಕೆ, ಈ ರೀತಿಯಾಗಿ ಹಲವಾರು ಸಮಸ್ಯೆಗಳು ಇರುವುದರಿಂದ ನೀವು ಮಳೆಗಾಲದಲ್ಲಿ ಗಿಡಗಳನ್ನು ನೆಡಬಾರ್ದು. ಹಾಗಾಗಿ ಈ ಮಲ್ಲಿಗೆ ಗಿಡಗಳನ್ನು ನೆಡಲು ಸೂಕ್ತವಾದ ಸಮಯ ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್ ಈ ಸಮಯದಲ್ಲಿ ನೀವು ಗಿಡಗಳನ್ನು ನೆಟ್ಟರೆ ತುಂಬಾನೇ ಒಳ್ಳೆಯದು. ಹೀಗೆ ಸೆಪ್ಟೆಂಬರ್ನಿಂದ ನೀವು ಫೆಬ್ರವರಿ ತನಕ ಗಿಡಗಳನ್ನು ನೆಡಬಹುದು. ಅದರ ನಂತರ ನೀವು ಗಿಡಗಳನ್ನು ನೆಟ್ಟಲ್ಲಿ ಬಿಸಿಲು ಜಾಸ್ತಿ ಇರ್ತದೆ, ಆಗಲೂ ಕೂಡ ಗಿಡಗಳಿಗೆ ಸಮಸ್ಯೆ ಆಗಬಹುದು. ಅಂದರೆ ಚಿಕ್ಕ ಚಿಕ್ಕ ಗಿಡಗಳಿಗೆ ಅತಿಯಾದ ಬಿಸಿಲಿನಿಂದ ಆ ಗಿಡಗಳು ಅಲ್ಲೇ ಒಣಗಿ ಹೋಗಬಹುದು. ಹಾಗೆಯೇ ನೀವು ಮಾರ್ಚ್ನಲ್ಲಿ ಗಿಡವನ್ನು ನೆಟ್ಟಾಗ ಮುಂದಿನ ಎರಡು ಮೂರು ತಿಂಗಳಲ್ಲಿ ಮಳೆಗಾಲ ಪ್ರಾರಂಭವಾಗ್ತದೆ, ಅದರಿಂದಲೂ ಕೂಡ ಗಿಡಗಳಿಗೆ ಸಮಸ್ಯೆ ಆಗಬಹುದು. ಈ ಎಲ್ಲ ಕಾರಣಗಳಿಂದಾಗಿ ನೀವು ಮಲ್ಲಿಗೆ ಗಿಡಗಳನ್ನು ನೆಡಬೇಕು ಅಂತ ಇದ್ದಲ್ಲಿ ಸೆಪ್ಟೆಂಬರ್ನಿಂದ ಫೆಬ್ರವರಿ ಒಳಗಡೆ ನೀವು ಗಿಡಗಳನ್ನು ನೆಡಬಹುದು. ಒಂದು ವೇಳೆ ನೀವು ಮಾರ್ಚ್ನಲ್ಲಿ ಗಿಡವನ್ನು ನಟ್ಟಲ್ಲಿ ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬೇಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಿಸಿಲು ಬೀಳುವ ಒಂದು ಜಾಗದಲ್ಲಿ ಇಡಬೇಕಾಗ್ತದೆ. ಹಾಗೆ ಮಳೆಗಾಲದಲ್ಲೂ ಕೂಡ ನೀವು ಮಳೆ ನೀರು ಬೀಳದಂತಹ ಜಾಗದಲ್ಲಿ ಇಟ್ಟು ಗಿಡಗಳನ್ನು ಆರೈಕೆ ಮಾಡಬೇಕಾಗ್ತದೆ. ಮಳೆಗಾಲದ ನಂತರ ನೀವು ಗಿಡಗಳನ್ನು ತಂದು ನೇರವಾಗಿ ಬೀಳುವಂತಹ ಬಿಸಿಲಿಗೆ ಇಡಬೇಕಾಗ್ತದೆ. ಅದರ ನಂತರವೇ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗಾಗಿ ನೀವು ಗಿಡಗಳನ್ನು ಬೆಳೆಸಬೇಕು ಅಂತ ಇದ್ದಲ್ಲಿ, ಗಿಡಗಳನ್ನು ನಾಟಿ ಮಾಡಬೇಕು ಅಂತ ಇದ್ದಲ್ಲಿ ಇವಾಗಲೇ ನೀವು ನಾಟಿ ಮಾಡಿದರೆ ಒಳ್ಳೆಯದು. ಹಾಗೆಯೇ ತುಂಬ ಜನರಿಗೆ ಈ ಮಲ್ಲಿಗೆ ಗಿಡಗಳನ್ನು ನೆಡಬೇಕು ಅಂತ ಇರ್ತದೆ, ಆದರೆ ಸ್ಥಳಾವಕಾಶ ಇರುವುದಿಲ್ಲ. ಆಗ ನೀವು ಯಾವುದರಲ್ಲೆಲ್ಲ ಗಿಡಗಳನ್ನು ನೆಡಬಹುದು ಅನ್ನುವುದರ ಬಗ್ಗೆ ಈಗ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಮಲ್ಲಿಗೆ ಗಿಡಗಳನ್ನು ಪ್ರಾರಂಭದಲ್ಲಿ ಈ ರೀತಿಯಾದ ಚಿಕ್ಕ Potಗಳಲ್ಲಿ ನೆಡಬಹುದು. ಇದಕ್ಕೆ ಸಾಧಾರಣ ಐವತ್ತು ರೂಪಾಯಿ ಇರ್ತದೆ. ಹಾಗೆಯೇ ಇದಕ್ಕಿಂತ ದೊಡ್ಡ ಸೈಜ್ನ Potಗಳು ಸಿಗ್ತದೆ, ಸ್ಟ್ರಾಂಗ್ ಆಗಿರುವ Potಗಳು ಸಿಗ್ತದೆ. ಅದಕ್ಕೆ ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಈ ರೀತಿಯಾಗಿ ಇರ್ತದೆ. ಹಾಗೆ ಈ ರೀತಿಯಾದ Growbagಗಳು ಕೂಡ ಸಿಗ್ತದೆ. ಇದರಲ್ಲೂ ಕೂಡ ಗಿಡಗಳನ್ನು ನೆಡಬಹುದು. ಇದನ್ನು ನಾನು ನೂರು ರೂಪಾಯಿಗೆ ಮೂರರಂತೆ ಪರ್ಚೇಸ್ ಮಾಡಿದ್ದೇನೆ. ನಾವು ಯಾವುದೇ ಒಂದು Pot ಅಥವಾ Growbagಲ್ಲಿ ನೆಡಬೇಕಾದ್ರೆ ಅದರಲ್ಲಿ ಹೋಲ್ ಇದೆಯಾ ಅಂತ ನೋಡಿಕೊಳ್ಬೇಕಾಗ್ತದೆ. ಹೋಲ್ ಇಲ್ಲದೇ ಇದ್ದಲ್ಲಿ, ರಂಧ್ರಗಳು ಇಲ್ಲದೇ ಇದ್ದಲ್ಲಿ ರಂಧ್ರಗಳನ್ನು ಮಾಡಿಕೊಂಡು ಗಿಡಗಳನ್ನು ನೆಡಬೇಕು. ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಈ ರೀತಿಯಾದ Growbagನ್ನು ಪರ್ಚೇಸ್ ಮಾಡಿ ಇದರಲ್ಲಿ ಗಿಡಗಳನ್ನು ನಟ್ಟಿದ್ದೆ.
ಇದಕ್ಕೆ ಸಾಧಾರಣ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಇರ್ತದೆ. ಮಲ್ಲಿಗೆ ಗಿಡಗಳು ದೊಡ್ಡದಾದ ನಂತರ ನಾನು ಈ ರೀತಿಯಾದ ಟಬ್ಗಳಲ್ಲಿ ಈಗ ನನ್ನ ಗಿಡಗಳನ್ನು ರೀಪಾಟಿಂಗ್ ಮಾಡಿದ್ದೇನೆ. ಹಾಗೆ ಹೊಸ ಗಿಡಗಳನ್ನು ಕೂಡ ಈ ರೀತಿಯಾದ ಟಬ್ಗಳಲ್ಲಿ ನಡ್ತಾ ಇದ್ದೇನೆ. ಈ ರೀತಿಯಾದ ಒಂದು ಟಬ್ಗೆ ನೂರು ರೂಪಾಯಿ ಇರ್ತದೆ. ಇದು ಸಂತೆಯಲ್ಲಿ, ಹಬ್ಬಗಳಲ್ಲಿ ಸಿಗ್ತದೆ ಅಥವಾ ರೋಡ್ ಸೈಡ್ನಲ್ಲಿ ಮಾರಲಿಕ್ಕೆ ಇರ್ತದೆ. ನೀವು ಅದನ್ನು ಕೂಡ ಪರ್ಚೇಸ್ ಮಾಡಬಹುದು. ಹೀಗೆ ನೀವು ಮಲ್ಲಿಗೆ ಗಿಡಗಳನ್ನು Potಗಳಲ್ಲಿ, ಟಬ್ಗಳಲ್ಲಿ ಹಾಗೆ ಗ್ರೋ ಬ್ಯಾಗ್ಗಳಲ್ಲೂ ಕೂಡ ನೆಡಬಹುದು. ನಾನು ಇಲ್ಲಿ ಗ್ರೋ ಬ್ಯಾಗ್ಗಳಿಗೆ ಇನ್ನೂ ಹೆಚ್ಚಿನ ರಂಧ್ರಗಳನ್ನು ಮಾಡಿಕೊಳ್ತಾ ಇದ್ದೇನೆ. ಅದರಲ್ಲಿ ನಾಲ್ಕು ರಂಧ್ರಗಳಿತ್ತು, ಅಂದರೆ ಆಲ್ರೆಡಿ ಪರ್ಚೇಸ್ ಮಾಡುವಾಗ ಇರ್ತದೆ. ನಂತರ ಬೇಕಾದರೆ ಸ್ವಲ್ಪ ಹೋಲ್ಗಳನ್ನು ಈ ರೀತಿಯಾಗಿ ಮಾಡಿಕೊಳ್ಬೇಕಾಗ್ತದೆ. ಹೀಗೆ ನಾವು ಹೆಚ್ಚಿನ ರಂಧ್ರಗಳನ್ನು ಮಾಡುವುದರಿಂದ ಗಿಡದ ಬುಡದಲ್ಲಿ ನೀರು ನಿಲ್ಲುವುದಿಲ್ಲ, ಸರಾಗವಾಗಿ ಇಳಿದು ಹೋಗ್ತದೆ. ಹೀಗೆ ನೋಡಿ, ನಾನು ಕೆಲವೊಂದು ರಂಧ್ರಗಳನ್ನು ಮಾಡಿಕೊಂಡಿದ್ದೇನೆ. ನಿಮಗೆ ಬೇಕಾದರೆ ಸ್ವಲ್ಪ ದೊಡ್ಡ ರಂಧ್ರಗಳನ್ನು ಕೂಡ ಮಾಡಿಕೊಳ್ಬಹುದು. ಹಾಗೆ ನಾವು Potಗಳಿಗೆ ರಂಧ್ರಗಳನ್ನು ಮಾಡಿಕೊಳ್ಳುವಾಗ ಹಳೆಯ ಸ್ಕ್ರೂ ಡ್ರೈವರನ್ನು ಬಿಸಿ ಮಾಡಿಕೊಂಡು ನಂತರ ಈ ರೀತಿಯಾಗಿ ಹೋಲ್ಗಳನ್ನು ಮಾಡಿಕೊಳ್ಬಹುದು. ಹೀಗೆ ನಾವು ಹಲವಾರು ಹೋಲ್ಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಕೆಳಭಾಗದಲ್ಲಿ ಮಾತ್ರವಲ್ಲದೆ ಸೈಡ್ನಲ್ಲೂ ಕೂಡ ಕೆಲವೊಂದು ರಂಧ್ರಗಳನ್ನು ಮಾಡಿಕೊಂಡರೆ ಒಳ್ಳೆಯದು. ನೋಡಿ, ಹೀಗೆ ಬಿಸಿ ಮಾಡಿ ನಮಗೆ ಎಲ್ಲಿ ಬೇಕೋ ಅಲ್ಲಿ ಈ ರೀತಿಯಾಗಿ ರಂಧ್ರಗಳನ್ನು ಮಾಡಬೇಕು. ತುಂಬ ಈಸಿಯಾಗಿ ಮಾಡಿಕೊಳ್ಬಹುದು. ಟಬ್ಗಳಿಗೂ ಕೂಡ ಇದೇ ರೀತಿಯಾಗಿ ಹೋಲ್ಗಳನ್ನು ಮಾಡಿಕೊಳ್ಬೇಕು. ನೋಡಿ, ಕೆಳಭಾಗದಲ್ಲಿ ಮಾತ್ರವಲ್ಲದೆ ಸೈಡ್ನಲ್ಲೂ ಕೂಡ ನಾನು ಕೆಲವೊಂದು ಹೋಲ್ಗಳನ್ನು ಮಾಡಿಕೊಂಡಿದ್ದೇನೆ. ನೀವು ಟಬ್ಗಳಲ್ಲಿ ಗಿಡವನ್ನು ನಡುವುದಾದರೂ ಕೂಡ ಇದೇ ರೀತಿಯಾಗಿ ಕೆಳಭಾಗದಲ್ಲಿ ಹಾಗೆ ಸೈಡ್ನಲ್ಲೂ ಕೂಡ ಹೋಲ್ಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಹಾಗೆ ಈಗ ನಾವು ಗಿಡವನ್ನು ನೆಡಬೇಕು ಅಂದರೆ ಮಣ್ಣು ತುಂಬಾ ಅಗತ್ಯ. ಹಾಗಾದರೆ ನಾವು ಯಾವ ರೀತಿಯ ಮಣ್ಣನ್ನು ಹಾಕಬೇಕು, ಮಣ್ಣು ಯಾವ ರೀತಿ ಇರಬೇಕು, ಮಣ್ಣಿಗೆ ಏನೆಲ್ಲ ಮಿಕ್ಸ್ ಮಾಡಬೇಕು, ಈ ಎಲ್ಲ ವಿಷಯವನ್ನು ಈಗ ತಿಳಿದುಕೊಳ್ಳೋಣ. ಇಲ್ಲಿ ನಾನು ಕೆಂಪು ಮಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಕಲ್ಲುಗಳಿವೆ, ಆ ಕಲ್ಲನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಚಿಕ್ಕ ಚಿಕ್ಕ ಕಲ್ಲು ಇದ್ರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಕಲ್ಲನ್ನೆಲ್ಲ ತೆಗೆದು ಈಗ ನಾನು ಸಗಣಿ ಗೊಬ್ಬರ ಅಂದರೆ ಒಣ ಸಗಣಿ ಗೊಬ್ಬರ ಸಿಗ್ತದಲ್ಲ, ಅದನ್ನು ಹಾಕಿದ್ದೇನೆ. ಒಂದು ಎರಡು ಮೂರು ಹಿಡಿಯಷ್ಟು ಹಾಕಿದ್ದೇನೆ. ಹಾಗೆ ಇದಕ್ಕೆ ನಾನು ಈಗ ಕಂಪೋಸ್ಟ್ ಗೊಬ್ಬರವನ್ನು ಕೂಡ ಹಾಕ್ತಾ ಇದ್ದೇನೆ. ಸಗಣಿ ಗೊಬ್ಬರವನ್ನು ಎಷ್ಟು ಹಾಕಿದ್ದೇನೆ ಅಷ್ಟೇ ಪ್ರಮಾಣದಲ್ಲಿ ಕಂಪೋಸ್ಟ್ ಗೊಬ್ಬರವನ್ನು ಹಾಕಿದ್ದೇನೆ. ಒಂದು ವೇಳೆ ನಿಮ್ಮ ಬಳಿ ಕಂಪೋಸ್ಟ್ ಗೊಬ್ಬರ ಇಲ್ಲದೇ ಇದ್ದಲ್ಲಿ ಸಗಣಿ ಗೊಬ್ಬರವನ್ನೇ ಸ್ವಲ್ಪ ಹೆಚ್ಚಿಗೆ ಹಾಕಬಹುದು. ಅಥವಾ ನಿಮ್ಮ ಬಳಿ ಸಗಣಿ ಗೊಬ್ಬರ ಇಲ್ಲ, ಕಂಪೋಸ್ಟ್ ಗೊಬ್ಬರ ಮಾತ್ರ ಇದೆ ಅಂತ ಇದ್ದಲ್ಲಿ ಅದನ್ನು ಕೂಡ ಹಾಕಬಹುದು. ಹಾಗೆ ಈಗ ಮರಳನ್ನು ಹಾಕ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಇದ್ದೇನೆ, ತುಂಬ ಏನು ಹಾಕ್ತಾ ಇಲ್ಲ. ಅದರ ಜೊತೆಗೆ ಸ್ವಲ್ಪ ಸುಡು ಮಣ್ಣನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಒಂದರಿಂದ ಎರಡು Potಗಳಿಗೆ ಆಗುವಷ್ಟು ಮಣ್ಣನ್ನು ನಾನು ಇಲ್ಲಿ ತಯಾರಿಸಿಕೊಳ್ತಾ ಇದ್ದೇನೆ. ನಿಮ್ಮ ಬಳಿ ಇರುವಂತಹ ಮಣ್ಣು ತುಂಬಾನೇ ಅಂಟಾಗಿದ್ದಲ್ಲಿ ಸ್ವಲ್ಪ ಜಾಸ್ತಿ ಮರಳನ್ನು ಹಾಕಬೇಕಾಗ್ತದೆ. ಇಲ್ಲಿ ನಾನು ಬಳಸಿರುವ ಮಣ್ಣು ತುಂಬ ಏನು ಅಂಟಿಲ್ಲ, ಹಾಗಾಗಿ ನಾನು ಸ್ವಲ್ಪವೇ ಮರಳನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾವು ಹಾಕಿರುವ ಗೊಬ್ಬರ, ಮರಳು ಹಾಗೆ ಮಣ್ಣು ಸರಿಯಾಗಿ ಮಿಕ್ಸ್ ಹಾಕಬೇಕು, ಒಂದಕ್ಕೊಂದು ಹೊಂದಿಕೊಳ್ಬೇಕು. ಆ ರೀತಿಯಾಗಿ ನಾವು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆ ದೊಡ್ಡ ದೊಡ್ಡ ಕಲ್ಲುಗಳು, ಬೇರುಗಳು ಇದ್ದರೆ ಅದನ್ನೆಲ್ಲ ತೆಗಿಬೇಕಾಗ್ತದೆ.
ನಾವು ಈ ಮಣ್ಣನ್ನು ಕೇವಲ ಮಲ್ಲಿಗೆ ಗಿಡಗಳಿಗೆ ಮಾತ್ರವಲ್ಲದೆ ಯಾವುದೇ ಗಿಡಗಳಿಗೂ ಕೂಡ ಹಾಕಬಹುದು, ತರಕಾರಿ ಗಿಡಗಳಿಗೂ ಹಾಕಬಹುದು, ಹಣ್ಣಿನ ಗಿಡಗಳಿಗೂ ಕೂಡ ಹಾಕಬಹುದು. ನಾವು ಗಿಡವನ್ನು ನಡುವಾಗ ಈ ರೀತಿಯಾದ ಮಣ್ಣಿನಲ್ಲೇ ಗಿಡಗಳನ್ನು ನಡಬೇಕು. ಖಾಲಿ ಮಣ್ಣನ್ನು ಮಾತ್ರ ಹಾಕಿ ನಾವು ಗಿಡವನ್ನು ನಡಬಾರ್ದು. ಕೇವಲ ಮಣ್ಣಿನಲ್ಲಿ ಮಾತ್ರ ನಾವು ಗಿಡವನ್ನು ನಟ್ಟರೆ ಅದು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಹಾಗಾಗಿ ಈ ರೀತಿಯಾದ ಮಿಕ್ಸ್ ಮಣ್ಣಿನಲ್ಲೇ ನಾವು ಗಿಡಗಳನ್ನು ನಡಬೇಕಾಗ್ತದೆ. ಈಗ ನಾನು ಗ್ರೋ ಬ್ಯಾಗಲ್ಲಿ ಗಿಡವನ್ನು ಯಾವ ರೀತಿ ನಡಬೇಕು ಅನ್ನುವುದನ್ನು ತೋರಿಸ್ತೇನೆ. ಈಗ ಗ್ರೋ ಬ್ಯಾಗ್ ಸ್ವಲ್ಪ ದೊಡ್ಡದಾಗಿದೆ, ಇದನ್ನು ನಾನು ಈ ರೀತಿಯಾಗಿ ಮಡಚಿಕೊಳ್ತೇನೆ. ನಾವು ಈಗ ಚಿಕ್ಕ ಗಿಡವನ್ನು ನಡುವುದರಿಂದ ಇಷ್ಟು ನಮಗೆ ಸಾಕಾಗ್ತದೆ. ಹಾಗಾಗಿ ಇಷ್ಟು ಫೋಲ್ಡನ್ನು ಮಾಡಿಕೊಂಡು ಗಿಡವನ್ನು ನಡ್ತಾ ಇದ್ದೇನೆ. ನೋಡಿ, ಹೀಗೆ ಫೋಲ್ಡ್ ಮಾಡಿಕೊಳ್ಬೇಕು. ನಾವು ಗ್ರೋ ಬ್ಯಾಗಲ್ಲಿ ಗಿಡವನ್ನು ನಡುವಾಗ ಪ್ರಾರಂಭದಲ್ಲಿ ಈ ರೀತಿಯಾದ ತೆಂಗಿನ ನಾರನ್ನು ಹಾಕಿಯೇ ಗಿಡಗಳನ್ನು ನಡಬೇಕು. ಇದರ ಬದಲಿಗೆ ನೀವು ಒಣ ಎಲೆಗಳನ್ನು ಕೂಡ ಹಾಕಬಹುದು. ನಾನು ಇಲ್ಲಿ ತೆಂಗಿನ ನಾರನ್ನು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿಯ ಜುಟ್ಟನ್ನು ಕೂಡ ನೀವು ಈ ರೀತಿಯಾಗಿ ಬಿಡಿಸಿಕೊಂಡು ಹಾಕಿಕೊಳ್ಬಹುದು. ಇದನ್ನು ನಾನು ಒಂದು ಲೇಯರ್ ಆಗಿ ಹಾಕ್ತಾ ಇದ್ದೇನೆ, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಇದ್ದೇನೆ, ತುಂಬ ಏನು ಹಾಕ್ತಾ ಇಲ್ಲ. ಹಾಗೆಯೇ ಮುಂದಿನ ಲೇಯರನ್ನು ನಾನು ಈಗ ಹಾಕ್ತಾ ಇದ್ದೇನೆ. ನೋಡಿ, ಈಗ ಮುಂದಿನ ಲೇಯರ್ ಆಗಿ ಮರಳನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪವೇ ಮರಳನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಬಳಿ ತುಂಬ ಮರಳಿದ್ರೆ ಒಂದು ಸ್ವಲ್ಪ ಜಾಸ್ತಿ ಕೂಡ ಹಾಕಬಹುದು, ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಜಾಸ್ತಿ ಹಾಕಬಹುದು. ಹೀಗೆ ಇನ್ನೊಂದು ಲೇಯರ್ ಆಗಿ ಮರಳನ್ನು ಹಾಕಿ ಈಗ ಮುಂದಿನ ಲೇಯರ್ ನಾನು ಮಣ್ಣನ್ನು ಹಾಕ್ತಾ ಇದ್ದೇನೆ. ನಾನು ಈಗ ತಯಾರಿಸಿಕೊಂಡಿರುವ ಮಣ್ಣು ಮಿಕ್ಸ್ ಮಣ್ಣನ್ನೇ ನಾನು ಹಾಕ್ತಾ ಇದ್ದೇನೆ, ಕೇವಲ ಮಣ್ಣಲ್ಲ. ಈಗ ನಾನು ನಿಮಗೆ ತೋರಿಸಿದ್ದೇನೆ ಮಣ್ಣನ್ನು ಯಾವ ರೀತಿ ತಯಾರಿಸಿಕೊಳ್ಬೇಕು ಅಂತ. ಅದೇ ಮಣ್ಣನ್ನು ನಾನು ಇಲ್ಲಿ ಸ್ವಲ್ಪ ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಕಾಲು ಭಾಗದಷ್ಟು ಹಾಕಿದ್ದೇನೆ. ಇದನ್ನು ನಾವು ಸೆಟ್ ಮಾಡಿಕೊಳ್ಬೇಕು. ಗ್ರೋ ಬ್ಯಾಗನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಇಡಬೇಕು, ಆಗ ಅದು ಸರಿಯಾಗಿ ಸೆಟ್ ಆಗ್ತದೆ. ನೋಡಿ, ಈ ರೀತಿಯಾಗೆಲ್ಲ ಮಾಡಬೇಕಾಗ್ತದೆ. ಹೀಗೆ ಕೈಯಲ್ಲಿ ಒಮ್ಮೆ ಸೆಟ್ ಮಾಡಿಕೊಳ್ಬೇಕು. ಇನ್ನು ಸ್ವಲ್ಪ ಇದಕ್ಕೆ ನಾನು ಮಣ್ಣನ್ನು ಹಾಕ್ತಾ ಇದ್ದೇನೆ. ನಂತರ ನಾನು ಗಿಡವನ್ನು ಹಾಕ್ತೇನೆ. ನೋಡಿ, ಇನ್ನು ಸ್ವಲ್ಪ ಮಣ್ಣನ್ನು ಹಾಕಿದ್ದೇನೆ. ಸಾಧಾರಣ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆಯಷ್ಟು ನಾನು ಇಲ್ಲಿ ಮಣ್ಣನ್ನು ಹಾಕಿದ್ದೇನೆ. ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ, ಹಾಗೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಇಷ್ಟು ಮಣ್ಣನ್ನು ಹಾಕಿದ್ದೇನೆ. ನೋಡಿ, ಗಿಡವನ್ನು ನಡುವಾಗ ಕೆಳಭಾಗದಲ್ಲೇ ಇಟ್ಟು ನಡಬಾರ್ದು, ಸ್ವಲ್ಪ ಮಣ್ಣಿನ ಮೇಲೆಯೇ ನಾವು ಗಿಡವನ್ನು ಇಟ್ಟು ನಂತರ ಅದನ್ನು ನಡಬೇಕಾಗ್ತದೆ. ನೋಡಿ, ನಾನು ಈಗ ನಾನೇ ತಯಾರಿಸಿದಂತಹ ಗಿಡವನ್ನು ನಡ್ತಾ ಇದ್ದೇನೆ. ಇದು ತುಂಬ ಏನೂ ದೊಡ್ಡದಾಗಿಲ್ಲ, ಅಂದರೆ ದೊಡ್ಡದಾದ ಗಿಡಗಳನ್ನೆಲ್ಲ ನಾನು ಸೇಲ್ ಮಾಡಿದ್ದೇನೆ. ಈಗ ಇದೇ ಸ್ವಲ್ಪ ಚೆನ್ನಾಗಿರುವ ಗಿಡ ಆಗಿದೆ, ಅಂದರೆ ಇನ್ನೂ ಕೂಡ ಬೆಳೀಲಿಕ್ಕೆ ಇದೆ. ಇವಾಗಲೇ ನಾನು ನಟ್ಟು ನಿಮಗೆ ತೋರಿಸಬೇಕು ಅಂತ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡಿದ್ದೇನೆ. ಈ ರೀತಿಯಾಗಿ ನಾನು ಪ್ಲಾಸ್ಟಿಕ್ಕನ್ನು ತೆಗೆದು ನಂತರ ಇದರಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಬೇರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೀಗೆ ಬೇರು ಇರುವಂತಹ ಗಿಡವನ್ನೇ ನಡಬೇಕು.
ನೋಡಿ, ಈ ರೀತಿಯಾಗಿ ಇಡ್ತಾ ಇದ್ದೇನೆ. ಕೆಳಭಾಗದಲ್ಲಿ ಸ್ವಲ್ಪ ಮಣ್ಣನ್ನು ಹಾಕಿ ನಂತರ ಈ ರೀತಿಯಾಗಿ ಮಧ್ಯದಲ್ಲಿಯೇ ಗಿಡವನ್ನು ಇಡಬೇಕು, ಸೈಡ್ನಲ್ಲಿ ಇಡಬಾರ್ದು. ಹೀಗೆ ಮಧ್ಯ ಎಲ್ಲಿ ಬರ್ತದೆ ಅಂತ ನೋಡಿಕೊಂಡು ಗಿಡವನ್ನು ಇಟ್ಟಿದ್ದೇನೆ. ನಂತರ ಪುನಃ ನಾವು ಇದಕ್ಕೆ ಮಣ್ಣನ್ನು ಹಾಕಬೇಕು. ನೋಡಿ, ಇಷ್ಟು ಮಣ್ಣನ್ನು ಹಾಕಿದ್ದೇನೆ. ಇಲ್ಲಿಂದ ಇಲ್ಲಿಯ ತನಕ ಮಣ್ಣು ಇದೆ. ನಂತರ ಗಿಡವನ್ನು ಇಟ್ಟಿದ್ದೇನೆ. ಈಗ ಪುನಃ ನಾನು ಮಣ್ಣನ್ನು ಹಾಕ್ತೇನೆ. ನೋಡಿ, ಇದು ಕೂಡ ಮಿಕ್ಸ್ ಮಣ್ಣೆ. ಹೀಗೆ ನಾನು ಹಾಕಿ ನಂತರ ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೇನೆ. ಸುಮ್ಮನೆ ಹಾಕಿ ಹಾಗೆ ಇಡಬಾರ್ದು, ಇದನ್ನು ಸರಿಯಾಗಿ ಪ್ರೆಸ್ ಮಾಡಬೇಕಾಗ್ತದೆ. ಸರಿಯಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿ ಗಿಡವನ್ನು ನೆಡಬೇಕು. ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಳ್ಬೇಕು. ನೋಡಿ, ಇಷ್ಟು ಮಣ್ಣು ಸಾಕಾಗುವುದಿಲ್ಲ, ಇನ್ನೂ ಕೂಡ ಮಣ್ಣನ್ನು ಹಾಕಬೇಕಾಗ್ತದೆ. ಇನ್ನೂ ಕೂಡ ಮಣ್ಣನ್ನು ಹಾಕುವ ಮೊದಲು ನಾವು ಒಮ್ಮೆ ಸೆಟ್ ಮಾಡಿಕೊಳ್ಬೇಕು, ಮಣ್ಣನ್ನು ಹಾಕ್ತಾ ಹೋಗಬಾರ್ದು. ಈಗ ನಾನು ಮತ್ತೊಮ್ಮೆ ಮಣ್ಣನ್ನು ಹಾಕ್ತಾ ಇದ್ದೇನೆ. ನಾವು ಗ್ರೋ ಬ್ಯಾಗನ್ನು ಮಡಚಿಕೊಂಡಿದ್ದೇವೆ, ಅದರ ಫುಲ್ ಆಗುವಷ್ಟು ಮಣ್ಣನ್ನು ಹಾಕಬಾರ್ದು, ಮುಕ್ಕಾಲು ಭಾಗದಷ್ಟು ಮಾತ್ರ ಮಣ್ಣನ್ನು ಹಾಕಬೇಕು. ನೋಡಿ, ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೇನೆ. ನೋಡಿ, ಇದು ಮಧ್ಯಭಾಗದಲ್ಲಿ ಇದೆಯಾ ಅಂತ ಇನ್ನೊಮ್ಮೆ ನೋಡಿಕೊಳ್ಳಿ. ನಂತರ ಗಟ್ಟಿಯಾಗಿ ಮಣ್ಣನ್ನೆಲ್ಲ ಪ್ರೆಸ್ ಮಾಡಿಕೊಂಡು ಗಿಡವನ್ನು ನೆಡಬೇಕು. ನೀವು ಇಷ್ಟೇ ಹಾಕಿ ಗಿಡವನ್ನು ನಟ್ಟರೂ ಪರವಾಗಿಲ್ಲ. ಇನ್ನು ನಿಮ್ಮ ಬಳಿ ನೆಲಗಡಲೆ ಹಿಂಡಿ, ಬೇವಿನ ಹಿಂಡಿ ಇದ್ದಲ್ಲಿ ಅದನ್ನು ಕೂಡ ಒಂದು ಲೇಯರ್ ಆಗಿ ಹಾಕಿ ನಂತರ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಬಹುದು. ಈಗ ನಾನು ನೆಲಗಡಲೆ ಹಿಂಡಿ ಮತ್ತು ಬೇವಿನ ಹಿಂಡಿಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟೇ ಪ್ರಮಾಣದಲ್ಲಿ ಹಾಕಿದರೆ ಸಾಕಾಗ್ತದೆ. ಯಾಕಂದರೆ ಇದು ಚಿಕ್ಕ ಗಿಡ, ಚಿಕ್ಕ ಗಿಡಕ್ಕೆ ಸ್ವಲ್ಪವೇ ಗೊಬ್ಬರ ಅಥವಾ ಹಿಂಡಿ ಸಾಕಾಗ್ತದೆ. ನೋಡಿ, ಇಷ್ಟನ್ನು ಹಾಕಿ ಮತ್ತೆ ನಾನು ಒಂದು ಲೇಯರ್ ಮಣ್ಣನ್ನು ಹಾಕ್ತಾ ಇದ್ದೇನೆ. ಈ ರೀತಿಯಾಗಿ ನಾವು ಗಿಡವನ್ನು ನಟ್ಟಾಗ ಬೇವಿನ ಹಿಂಡಿಯನ್ನು ಹಾಕುವುದರಿಂದ ಬೇರಿನ ಹತ್ತಿರ ಏನಾದರೂ ರೋಗ ಬರುವುದನ್ನು ಅದು ತಡೀತದೆ. ಹಾಗೆ ನೆಲಗಡಲೆ ಹಿಂಡಿಯಿಂದ ಗಿಡಗಳ ಬೆಳವಣಿಗೆ ಆಗ್ತದೆ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟೇ ಮಣ್ಣನ್ನು ಹಾಕಿದ್ದೇನೆ, ತುಂಬ ಆಗುವಷ್ಟು ನಾನು ಮಣ್ಣನ್ನು ಹಾಕಲಿಲ್ಲ. ಹಾಗೆ ಸರಿಯಾಗಿ ಪ್ರೆಸ್ ಮಾಡಿಕೊಳ್ತಾ ಇದ್ದೇನೆ. ಗಿಡವನ್ನು ನಟ್ಟು ಹದಿನೈದು ದಿನ ಆಗುವಾಗ ಅದಕ್ಕೆ ಏನಾದರೂ ಸ್ವಲ್ಪ ಗೊಬ್ಬರವನ್ನು ಹಾಕಿ ಸ್ವಲ್ಪ ಮಣ್ಣನ್ನು ಹಾಕ್ತಾ ಬರಬೇಕು. ಹೀಗೆ ನಾವು ಮುಂದೆ ಗೊಬ್ಬರ ಮಣ್ಣು ಹಾಕುವಾಗ ಜಾಗ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಆವಾಗ ಈ ಗ್ರೋ ಬ್ಯಾಗನ್ನು ಬಿಡಿಸಿಕೊಳ್ತಾ ಹೋಗಬೇಕಾಗ್ತದೆ. ಈ ರೀತಿಯಾಗಿ ನಾವು ಗಿಡವನ್ನು ನೆಡಬೇಕು. ಈಗ ನಾನು ಪಾಟ್ಗಳಲ್ಲಿ ಯಾವ ರೀತಿಯಲ್ಲಿ ಗಿಡವನ್ನು ನೆಡುವುದು ಅಂತ ತೋರಿಸ್ತೇನೆ. ನೀವು ಪಾಟ್ ಅಥವಾ ಟಬ್ ಎರಡನ್ನು ತೆಗೆದುಕೊಂಡ್ರೂ ಕೂಡ ಒಂದೇ ರೀತಿಯಾಗಿ ಗಿಡವನ್ನು ನೆಡಬಹುದು. ಮೊದಲಿಗೆ ಇದಕ್ಕೆ ರಂಧ್ರಗಳನ್ನು ಸರಿಯಾಗಿ ಮಾಡಿಕೊಂಡಿರಬೇಕು. ನಾನು ಆವಾಗಲೇ ತಿಳಿಸಿದ್ದೇನೆ. ನೀವು ಟಬ್ನಲ್ಲಿ ನೆಡುವಾಗ ಸ್ವಲ್ಪ ಜಾಸ್ತಿ ಮಣ್ಣು ಬೇಕಾಗ್ತದೆ, ಆದರೆ ಪಾಟ್ಗಳಲ್ಲಿ ಸ್ವಲ್ಪ ಕಡಿಮೆ ಮಣ್ಣು ಸಾಕಾಗ್ತದೆ. ನೀವು ದೊಡ್ಡ ಪಾಟ್ಗಳನ್ನು ಪರ್ಚೇಸ್ ಮಾಡಬಹುದು. ಸಾಧಾರಣ ಹದಿನಾರು ಇಂಚಿನ ಪಾಟ್ ಸಾಕಾಗ್ತದೆ. ಇಲ್ಲಿ ನಾನು ಚಿಕ್ಕದಾದ ಪಾಟ್ನಲ್ಲಿ ಈಗ ನಟ್ಟು ತೋರಿಸ್ತೇನೆ. ಹಾಗೆ ಈಗ ಸ್ಟಾರ್ಟಿಂಗಲ್ಲಿ ನೋಡಿ, ಈ ರೀತಿಯಾಗಿ ಕಲ್ಲುಗಳನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಜಲ್ಲಿ ಕಲ್ಲು ಅಂತ ಸಿಗ್ತದಲ್ಲ, ಅದನ್ನು ಒಂದು ಲೇಯರ್ ಹಾಕಿದರೆ ತುಂಬಾನೇ ಒಳ್ಳೆಯದು. ಇಲ್ಲಿ ನನ್ನ ಬಳಿ ಇಲ್ಲದೇ ಇದ್ದ ಕಾರಣ ಕೆಂಪು ಮಣ್ಣಿನಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಒಂದು ಲೇಯರ್ ಆಗಿ ಹಾಕಿದ್ದೇನೆ. ಈಗ ನಾನು ಸೆಕೆಂಡ್ ಲೇಯರ್ ಆಗಿ ಮರಳನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಮರಳನ್ನು ಇಷ್ಟು ಹಾಕಿದ್ದೇನೆ.
ಈ ರೀತಿಯಾಗಿ ನಾನು ಫಸ್ಟ್ ಲೇಯರ್ ಕಲ್ಲು ಹಾಗೆ ಸೆಕೆಂಡ್ ಲೇಯರ್ ಮರಳನ್ನು ಹಾಕಿದ್ದೇನೆ. ಈಗ ಮೂರನೆಯದಾಗಿ ನಾನು ಈಗ ಮಣ್ಣನ್ನು ಹಾಕ್ತಾ ಇದ್ದೇನೆ. ಗಿಡವನ್ನು ನೆಡಲು ಎಷ್ಟು ಮಣ್ಣು ಬೇಕು ಅಂತ ನಮಗೆ ಗಿಡವನ್ನು ಇಟ್ಟು ನೋಡುವಾಗ ಗೊತ್ತಾಗ್ತದೆ. ಸಾಧಾರಣ ನೋಡಿ ಇಷ್ಟು ಮಣ್ಣು ಹಾಕಿದರೆ ಸಾಕಾಗ್ತದೆ, ಕಾಲು ಭಾಗದಷ್ಟು ಮಣ್ಣು. ನಂತರ ಮಧ್ಯದಲ್ಲಿ ಗಿಡವನ್ನು ಇಟ್ಟು ನಂತರ ಮಣ್ಣನ್ನು ತುಂಬಿಸಿ ಇಲ್ಲಿಯ ತನಕ ತುಂಬಿಸಬೇಕು, ಫುಲ್ ತುಂಬಿಸಬಾರ್ದು. ಕೆಲವರು ಫುಲ್ಲಾಗಿ ತುಂಬಿಸ್ತಾರೆ, ಆ ರೀತಿ ಮಾಡಬಾರ್ದು. ಅಲ್ಲಿ ರಿಂಗ್ ಕಾಣಿಸ್ತಾ ಇದೆಯಲ್ಲ, ಅಷ್ಟು ಮಣ್ಣನ್ನು ತುಂಬಿಸಬೇಕು. ಇಲ್ಲಿ ನಾನು ಗಿಡವನ್ನು ನೆಟ್ಟಿದ್ದೇನೆ, ನೀವು ಇಲ್ಲಿ ನೋಡ್ತಾ ಇರಬಹುದು. ನೋಡಿ, ಇಲ್ಲಿಯ ತನಕ ಮಾತ್ರ ಮಣ್ಣನ್ನು ಹಾಕಿದ್ದೇನೆ, ಫುಲ್ಲಾಗಿ ಹಾಕಿಲ್ಲ. ಇಷ್ಟು ಮಣ್ಣನ್ನು ಹಾಕಿದರೆ ಸಾಕಾಗ್ತದೆ. ಹಾಗೆ ನೀವು ಟಬ್ನಲ್ಲಿ ನೆಡಬೇಕಾದ್ರೆ ಒಂದು ಲೇಯರ್ ಆಗಿ ನೀವು ಕಲ್ಲನ್ನು ಹಾಕಿಕೊಳ್ಬೇಕು. ಅದರ ನಂತರ ಮುಂದಿನ ಲೇಯರ್ ಮರಳನ್ನು ಹಾಕಿಕೊಳ್ಬೇಕಾಗ್ತದೆ. ಅದರ ನಂತರ ಮಣ್ಣನ್ನು ಸ್ವಲ್ಪ ತುಂಬಿಸಿ ಅದರ ಮಧ್ಯದಲ್ಲಿ ಗಿಡವನ್ನು ಇಟ್ಟು ನಂತರ ಬೇವಿನ ಹಿಂಡಿ, ನೆಲಗಡಲೆ ಹಿಂಡಿಯನ್ನು ಹಾಕಿ ನಂತರ ಪುನಃ ಮಣ್ಣನ್ನು ತುಂಬಿಸಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಈ ಲೆವೆಲ್ಗೆ ಮಣ್ಣನ್ನು ತುಂಬಿಸಿದ್ರೆ ಸಾಕಾಗ್ತದೆ. ಮಣ್ಣನ್ನು ಫುಲ್ಲಾಗಿ ಯಾವತ್ತೂ ಕೂಡ ತುಂಬಿಸಬಾರ್ದು. ಅದು Pot ಇರಲಿ, Growbag ಇರಲಿ, ಟಬ್ ಇರಲಿ, ಇಲ್ಲಿಯ ತನಕ ಮಾತ್ರ ಮಣ್ಣನ್ನು ತುಂಬಿಸಬೇಕು. ಹೀಗೆ ನೀವು ಮಲ್ಲಿಗೆ ಗಿಡಗಳನ್ನು Pot ಹಾಗೂ Growbagಲ್ಲಿ ನೆಡಬಹುದು. ಹಾಗೆ ಟಬ್ಗಳಲ್ಲೂ ಕೂಡ ಇದೇ ರೀತಿಯಾಗಿ ನೆಡಬಹುದು. ನಿಮಗೆ ಸ್ಥಳಾವಕಾಶ ಇದ್ದಲ್ಲಿ ನೀವು ನೆಲದಲ್ಲೂ ಕೂಡ ಗಿಡಗಳನ್ನು ನಟ್ಟು ಚೆನ್ನಾಗಿ ಬೆಳೆಸಬಹುದು. ನೆಲದಲ್ಲಿ ತುಂಬ ಚೆನ್ನಾಗಿ ಬೆಳೀತದೆ. ಆದರೆ ಸ್ಥಳಾವಕಾಶ ಇಲ್ಲದೇ ಇದ್ದ ಕಾರಣ ನಾನು ಇಲ್ಲಿ ಪಾಟ್ಗಳಲ್ಲಿ ನಟ್ಟಿದ್ದೇನೆ. ಹಾಗೆ ನೀವು ಕೂಡ ಪಾಟ್ಗಳಲ್ಲಿ ನಟ್ಟು ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಹಾಗೆ ಗ್ರೋ ಬ್ಯಾಗಲ್ಲೂ ಕೂಡ ನಟ್ಟು ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ನಾವು ಮಲ್ಲಿಗೆ ಗಿಡಗಳನ್ನು ನೆಲದಲ್ಲೇ ನಟ್ಟು ಒಳ್ಳೆಯ ಒಂದು ಇಳುವರಿ ಪಡೆಯಬೇಕು ಅಂತ ಏನೂ ಇಲ್ಲ. ನಾವು ಈ ರೀತಿಯಾಗಿ Pot ಹಾಗೂ ಗ್ರೋ ಬ್ಯಾಗಲ್ಲೂ ಕೂಡ ನಟ್ಟು ಒಳ್ಳೆಯ ಒಂದು ಇಳುವರಿಯನ್ನು ಪಡೆಯಬಹುದು. ಹಾಗೆ ನಾವು ಗಿಡಗಳನ್ನು ಇಷ್ಟು ನಟ್ಟ ನಂತರ ಇದಕ್ಕೆ ಸ್ವಲ್ಪವೇ ನೀರನ್ನು ಹಾಕಬೇಕಾಗ್ತದೆ. ಪೈಪ್ನಲ್ಲಿ ಎಲ್ಲ ನೀರನ್ನು ಹಾಕಬಾರ್ದು. ನಾವು ಮಗ್ನಲ್ಲಿ ಸ್ವಲ್ಪವೇ ನೀರನ್ನು ಹಾಕಿದರೆ ಸಾಕಾಗ್ತದೆ. ಅದು ಯಾವ ರೀತಿ ಅಂತ ತೋರಿಸ್ತೇನೆ ನೋಡಿ. ನೋಡಿ, ಒಮ್ಮೆ ನಾವು ಸ್ವಲ್ಪವೇ ನೀರನ್ನು ಹಾಕಬೇಕು. ಈ ರೀತಿಯಾಗಿ ಒಂದು ಮಗ್ನಷ್ಟು ಮಾತ್ರ ನಾನು ಹಾಕಿದ್ದೇನೆ. ನಂತರ ಅದು ಸರಿಯಾಗಿ ಹೀರಿಕೊಂಡ ನಂತರ ಮತ್ತೊಮ್ಮೆ ಬೇಕಾದರೆ ಸ್ವಲ್ಪ ನೀರನ್ನು ಹಾಕಬಹುದು. ಒಂದು ವೇಳೆ ನಾವು ಈಗ ಪೈಪ್ನಲ್ಲಿ ನೀರನ್ನು ಹಾಕಿದರೆ ಅಲ್ಲೇ ಹೊಂಡ ಆಗ್ತದೆ. ಯಾಕಂದರೆ ಈಗ ತಾನೇ ನಾವು ಮಣ್ಣನ್ನು ಹಾಕಿರ್ತೇವೆ, ಅದು ಗಟ್ಟಿ ಆಗಿರುವುದಿಲ್ಲ. ಹಾಗಾಗಿ ನಾವು ಈ ರೀತಿಯಾಗಿ ಮಗ್ನಲ್ಲಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಬೇಕು. ದಿನಕ್ಕೆ ಒಮ್ಮೆ ಅಥವಾ ಎರಡು ದಿನಕ್ಕೆ ಒಮ್ಮೆ ನೀರನ್ನು ಹಾಕಿದರೆ ಸಾಕಾಗ್ತದೆ. ಈ ಮಣ್ಣನ್ನು ನೋಡಿಕೊಂಡು ನೀವು ನೀರನ್ನು ಹಾಕಬೇಕು. ಮಣ್ಣು ಡ್ರೈ ಆಗಿದ್ದಲ್ಲಿ ಮಾತ್ರ ನೀರನ್ನು ಹಾಕಿದರೆ ಸಾಕಾಗ್ತದೆ. ಹಾಗೆ ಗಿಡದ ಎಲೆಗಳು ಸ್ವಲ್ಪ ಬಾಡಿದಂತೆ ಕಾಣಿಸಿದರೆ ಆವಾಗಲೂ ಕೂಡ ನೀವು ಸ್ವಲ್ಪ ನೀರನ್ನು ಹಾಕಬೇಕು, ತುಂಬ ನೀರನ್ನು ಹಾಕಬೇಡಿ. ಹಾಗೆ ಗಿಡವನ್ನು ನಟ್ಟ ತಕ್ಷಣ ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬೇಡಿ. ಸ್ವಲ್ಪ ನೆರಳಿನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಡಿ. ನಂತರ ಬೇಕಾದರೆ ನೀವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬಹುದು.
ಹಾಗೆಯೇ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕ್ತಾ ಇರಿ, ಆಗ ಗಿಡಗಳು ಚೆನ್ನಾಗಿ ಬೇಗನೆ ಬೆಳೆಯುತ್ತದೆ. ಇಂದಿನ ವಿಡಿಯೋದಲ್ಲಿ ನಾನು Pot ಹಾಗೂ Growbagಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ನೆಡಬೇಕು ಅನ್ನುವುದರ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೇನೆ. ನಿಮಗೆ ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳಬಹುದು. ಇಂದಿನ ಈ ವಿಡಿಯೋದಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.